ಸಂದರ್ಭದಲ್ಲೆಲ್ಲ ನೀವು ನಿಮ್ಮ ಲೀಡರ್ಗಳು, ನಿಮ್ಮ ಕಾರ್ಯಕರ್ತರೆಲ್ಲ ಅಡ್ಮಿಟ್ ಆಗಿದ್ದು ಯಾವ hospital? Kalaburagi Institute of Medical Sciences got in by Congress party, ESIC got in by Congress party, Jayadeva got in by Congress party. ಅಲ್ಲಿ ಹೋಗಿ ನಮ್ಮ ಹಾಸ್ಟೆಲ್ಗಳು ನೋಡ್ಕೊಂಡು ಬನ್ನಿ, ಸೋಷಿಯಲ್ ವೆಲ್ಫೇರ್ ಇದ್ದಾಗ ನಾವೇನೇನು ಮಾಡಿದ್ದೀವಿ ಅಂತ. ಸುಮ್ಮನೆ ಪುಕ್ಸಟೆ ಪ್ರಚಾರಕ್ಕೋಸ್ಕರ ಬಾಯಿಗೆ ಬಂದಂಗೆ ಮಾತಾಡೋದಲ್ಲ. Will have data, compare ಮಾಡೋಣ ಅಂದರೆ ಕಂಪೇರ್ ಮಾಡೋಣ.
ಅಲ್ಲ, ನೀವು ಪದೇ ಪದೇ ಬಹಿರಂಗ ಚರ್ಚೆ ಕರಿತಾನೆ ಇದ್ದೀರಾ ಸರ್, ಯಾರೊಬ್ರು ಬಿಜೆಪಿ ಲೀಡರ್ಗಳು ಬರ್ತಾ ಇಲ್ವಲ್ಲ ಸರ್, ಸಿದ್ದರಾಮಯ್ಯ.
ಏನಾದರೂ ಕಂಟೆಂಟ್ ಇದ್ದರೆ ಬರ್ತಾರಲ್ಲ. ಈಗ ನೀವು ನೋಡಿ, ನಾವು ಕೇಳಿರೋ ಪ್ರಶ್ನೆಗಳಿಗೆ ಇವ್ರ ಹತ್ರ ಉತ್ತರ ಇದೆಯಾ? ವೈಯಕ್ತಿಕ ಟೀಕೆ ಬಿಟ್ಟರೆ ಉತ್ತರ ಇದೆಯಾ? Simple questions. ಇಲ್ಲಲ್ಲ, ಅಸೆಂಬ್ಲಿನಲ್ಲಿ ಕೇಳಿದ್ರು ಕೂಡ ಇವಾಗೇನು ಮಾತಿದ್ರೆ RSS ಬಗ್ಗೆ ಪ್ರಿಯಾಂಕ್ ಯಾಕೆ ಮಾತಾಡ್ತಾನೆ ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ದಾರಲ್ಲ. ನಾನು ಏನು ಹೇಳ್ತಾ ಇದ್ದೀನಿ? ಈಗ ನಾನು ಕೇಳಿದ ಪ್ರಶ್ನೆ ತಪ್ಪಿದೆಯಾ ಸರ್? ರಿಜಿಸ್ಟರ್ಡ್ ಇದೆಯಾ ಇಲ್ಲ ಅಂತ ಕೇಳೋದು ತಪ್ಪಾ ಸರ್? ಹಾಂ, ಮುಖದ ಮೇಲೆ ಬಿಸಾಕಿ, ನನ್ನ ಮುಖದ ಮೇಲೆ ಬಿಸಾಕಿ ನೀವು ಪೇಪರ್ನ, ರಿಜಿಸ್ಟ್ರೇಷನ್ ಡಾಕ್ಯುಮೆಂಟ್ಸ್ನ ತಗೊಳಪ್ಪ, ಬಾಯಿ ಮುಚ್ಕೊಂಡಿರು ಅಂತ ಯಾರು ಬೇಡ ಅಂದಿದ್ದಾರೆ? ಪ್ರಶ್ನೆಗೆ ಉತ್ತರ ಇಲ್ಲ ಅಂದರೆ ನಿಮ್ಮ ನಡಿಲಾರ್ದಂಥ ನಾಣ್ಯಗಳು ಇವೆ ಅಲ್ಲ ಮೈಸೂರಿನಲ್ಲಿ, ಅಂಥವರಿಗೆಲ್ಲ ಬಿಡೋದು. ಏನು ನಮ್ಮ ಕುಟುಂಬದ ಬಗ್ಗೆ ಮಾತಾಡೋಕ್ಕೆ, ನಮ್ಮ ಬಗ್ಗೆ ಮಾತಾಡೋಕ್ಕೆ, ನಾನು ಹೇಳ್ತಾ ಇಲ್ವಾ, ವೈಯಕ್ತಿಕ ಟೀಕೆಗಳು ಇವಾಗ ಮುಗಿದ್ಬಿಟ್ಟಿದೆ, ಅವ್ರ ಹತ್ರ ಏನೂ ಉಳಿದಿಲ್ಲ. ಈಗ ನಮ್ಮ ಬಣ್ಣ, ನಮ್ಮ ಹೇರ್ ಲಾಸು ಅವಕ್ಕೆ ಹೋಗ್ತಾರೆ ನೆಕ್ಸ್ಟ್ ಇವರೆಲ್ಲರೂ.
ನಿನ್ನೆ ನಿಮ್ಮ ಶಾಸಕರ ವಿರುದ್ಧ ಕೂಡ ಮಾತಾಡಿದ್ದಾರೆ ಸರ್, ವೈಯಕ್ತಿಕವಾಗಿ ನಿಂದನೆ ಮಾಡಿದ್ದಾರೆ.
ಅದು ಅವ್ರ ಸಂಸ್ಕೃತಿ. ಇವರೇ ತಾನೇ ಭಾರತೀಯ ಸಂಸ್ಕೃತಿಯ ವಾರಸ್ದಾರರು. ಭಾಷೆ ಹೇಗಿದೆ ನೋಡ್ತಾ ಇದ್ದೀರಲ್ಲ, ಒಬ್ಬ ಮಾಜಿ ಸಂಸದರದಿರ್ಬೋದು, ಅವ್ರ RSS ಕಾರ್ಯಕರ್ತರದಿರ್ಬೋದು. ಏನಕ್ಕೆ ಇವರಿಗೆ ಅಷ್ಟೊಂದು ಇದು ಪ್ರೀತಿ ಸಂಘಟನೆ ಮೇಲೆ, which is not even registered? ಈಗ ಇವ್ರಿಗೆ ದೇಣಿಗೆ ಎಲ್ಲಿಂದ ಸಿಗ್ತಾ ಇದೆ ಅಂತ ನಾವು ಕೇಳಬಾರ್ದಾ? ಈಗ ನೀವೇ ಹೇಳಿ, ಎಲ್ಲ ನೀವೆಲ್ಲರೂ ಭಾಳ ವರ್ಷದಿಂದ ಈ ಏನು ಕರ್ನಾಟಕದ ಸಾಮಾಜಿಕ, ಧಾರ್ಮಿಕ ಹಾಗೂ ರಾಜಕೀಯ ವಲಯಗಳನ್ನು ನೀವು ಕವರ್ ಮಾಡ್ತಾ ಇದ್ದೀರಾ. ಒಂದು ದೇವಸ್ಥಾನದಲ್ಲಿ ಹುಂಡಿ ಇರುತ್ತೆ, ಆ ಹುಂಡಿನಲ್ಲಿ ದೇಣಿಗೆ ಹೋಗುತ್ತೆ, ಹೌದಾ? ಒಪ್ತೀರಾ? ಅದು ಲಾಕ್ ಆಗಿರ್ತದೆ ಹುಂಡಿ. ಅದು ತೆಗಿಬೇಕಂದ್ರೆ ಸರ್ಕಾರಿ ಅಧಿಕಾರಿಗಳು ಬರಬೇಕು, AC ಇರ್ಬೋದು, ತಹಸೀಲ್ದಾರ್ ಇರ್ಬೋದು, ಯಾರೋ ಕೆಲವು ಜನ ನಾಮಿನೇಟ್ ಮಾಡಿರ್ತಾರೆ.
ಎಲ್ಲರ ಸಮಕ್ಷಮದಲ್ಲಿ ಅದು ಬೀಗ ತೆಗಿತಾರೆ. ಅದರಿಂದ ಅಲ್ಲಿ ಏನು ಯಾರಾದರೂ ಉಂಗುರ ಹಾಕಿರ್ತಾರ, ಬಂಗಾರ ಹಾಕಿರ್ತಾರ, ಬೆಳ್ಳಿ ಹಾಕಿರ್ತಾರ, ಅಥವಾ ದುಡ್ಡು ಹಾಕಿರ್ತಾರ, ಚಿಲ್ಲರೆ ಹಾಕಿರ್ತಾರ, ಎಲ್ಲನೂ ತೆಗಿತಾರೆ ಟ್ರಾನ್ಸ್ಪರೆಂಟಾಗಿ, ಹೌದಾ ಇಲ್ವಾ? ತೆಗೆದ್ಬಿಟ್ಟು ಲೆಕ್ಕ ಮಾಡಿ ಎಷ್ಟಿದೆ ಅಂತ ರಿಜಿಸ್ಟರ್ ಮಾಡ್ಕೊಂಡು ವಾಪಸ್ಸು ಆ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಕೊಡ್ತಾರೆ, ಕರೆಕ್ಟಾ? ಈಗ ದೇವಸ್ಥಾನದಲ್ಲಿರೋ ಹುಂಡಿಗೆ ಜನರು ಹಾಕ್ತಾ ಇರೋದು ಲೆಕ್ಕ ಸಿಗ್ತದೆ, RSSಗೆ ದೇಣಿಗೆ ಕೊಡ್ತಾ ಇರುವಂಥ ಲೆಕ್ಕ ಯಾಕೆ ಸಿಗ್ತಾ ಇಲ್ಲ ನಿಮಗೆ?